ಇನ್ನು TV9 network ನಡೆಸ್ತಾ ಇರುವಂತಹ ವಿಶ್ವದ ಅತಿದೊಡ್ಡ football talent hunt Indian Tigers ಮತ್ತು ಟೈಗ್ರೆಸ್ ನಲ್ಲಿ ನೀವು ಹೇಗೆ ನೋಂದಾಯಿಸಿಕೊಳ್ಳಬಹುದು ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ.
ಮೊದಲನೇದಾಗಿ ನೀವು www.indiantigersandtigresses.com ನಲ್ಲಿ ಸೈನ್ ಅಪ್ ಮಾಡಬೇಕು. ನಂತರ ನೀವು ನಿಮ್ಮ ಇಮೇಲ್ ಅನ್ನ ಪರಿಶೀಲಿಸಬೇಕು. ನಿಮ್ಮ ವಿವರಗಳನ್ನ ಫಾರ್ಮ್ನಲ್ಲಿ ಭರ್ತಿ ಮಾಡಬೇಕು. ನಂತರ ಫಾರ್ಮ್ ಅನ್ನ ಪೂರ್ಣಗೊಳಿಸಿ ನೋಂದಣಿ ಶುಲ್ಕ ಪಾವತಿಸಬೇಕು. ಪಾವತಿ ನಂತರ ನೀವು ಅನನ್ಯ ಕೋಡ್ ಅನ್ನ ಪಡಿತೀರಿ. ಈಗ ನೀವು ರಿಸ್ಪೋ URL ಅನ್ನ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ನಿಮ್ಮ ಇಮೇಲ್ ಅನ್ನ ನಮೂದಿಸಬೇಕು. ಪಾಸ್ವರ್ಡ್ ಅನ್ನ ರಚಿಸಿ ಸೈನ್ ಇನ್ ಕೋಡ್ ಅನ್ನ ನಮೂದಿಸಬೇಕು. ಇದರಲ್ಲಿ ನೀಡಲಾದ 5 ಪ್ರಕ್ರಿಯೆಗಳನ್ನ ನೀವು ಪೂರ್ಣಗೊಳಿಸಬೇಕು. ಎಸ್, ಈಗ ಎಲ್ಲಾ ಹಂತಗಳನ್ನ ಪೂರ್ಣಗೊಳಿಸಿದ ನಂತರ ಕಾಯಬೇಕು. ಯಾಕಂದ್ರೆ ಆಯ್ಕೆಯಾದ ಅಭ್ಯರ್ಥಿಗಳನ್ನ ಇಮೇಲ್ ಮೂಲಕ ಶೀಘ್ರದಲ್ಲೇ ಸಂಪರ್ಕಿಸಲಾಗುತ್ತೆ.